ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರಿಯ ವೀಕ್ಷಕರೇ, Mithuna Rashi November 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಮಿಥುನ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಈ ತಿಂಗಳಲ್ಲಿ ಮಾರ್ಗಶಿರ ಮಾಸ 21 ನವೆಂಬರ್ 2025ರಿಂದ ಶುಕ್ರವಾರ ಮಾರ್ಗಶಿರ ಮಾಸ 19 ಡಿಸೆಂಬರ್ 2025ವರೆಗೂ ಶ್ರೀ ಲಕ್ಷ್ಮೀ ವಿಷ್ಣುವನ್ನ ಪೂಜೆ ಮಾಡಬೇಕು. 2/11/2025 ತುಳಸಿ ವಿವಾಹ ಭಾನುವಾರ. ಮಾರ್ಗಶಿರ ಮಾಸದಲ್ಲಿ ಬಹಳ ವಿಶೇಷವಾಗಿ ಲಕ್ಷ್ಮೀ ವ್ರತವನ್ನ ಆಚರಿಸಲಾಗುತ್ತೆ. ಈ ತಿಂಗಳು ಲಕ್ಷ್ಮೀ ದೇವಿಯನ್ನ ಆರಾಧನೆ ಮಾಡುವಂಥದ್ದು ಅತ್ಯಂತ ಶ್ರೇಷ್ಠ ಅಂತೇಳಿ ನಾವೆಲ್ಲ ಪರಿಗಣಿಸ್ತೀವಿ. ನೀವು ಕೂಡ ಆರ್ಥಿಕ ಫೈನಾನ್ಷಿಯಲ್ ಚೆನ್ನಾಗಾಗ್ಬೇಕು, ಆರ್ಥಿಕ ಸಮೃದ್ಧಿ ಆಗ್ಬೇಕು, ಮನೇಲಿ ಉತ್ತಮ ಆರೋಗ್ಯ ನಿಮಗೆ ಪ್ರಾಪ್ತಿಯಾಗಬೇಕು ಅಂದ್ರೆ ಲಕ್ಷ್ಮೀ ವ್ರತವನ್ನ ಮಾಡೋದನ್ನ ಯಾರು ಕೂಡ ಈ ಮಾಸದಲ್ಲಿ ಮರಿಬೇಡಿ. 26/11/2025 ಸ್ಕಂದ ಷಷ್ಠಿ. ಸ್ಕಂದ ಷಷ್ಠಿ ಅಂದ್ರೆ ಸುಬ್ರಹ್ಮಣ್ಯನ ಆರಾಧನೆ. ಓಂ ಶ್ರೀ ಸುಬ್ರಹ್ಮಣ್ಯೇಶ್ವರಾಯ ನಮಃ. ಯಾರ್ಯಾರು ಸ್ಕಂದ ಷಷ್ಠಿ ದಿನ ಸುಬ್ರಹ್ಮಣ್ಯ ಸ್ವಾಮಿಗೆ ಷೋಡೋಪಚಾರ ಪೂಜೆಯನ್ನ ಮಾಡಿ ಉಪನಯನ ಆಗಿರುವಂತಹ ಬಾಲಕನನ್ನ ಸುಬ್ರಹ್ಮಣ್ಯ ಸ್ವರೂಪವೆಂದು ಭಾವಿಸಿ ಗಂಧ, ಪುಷ್ಪ, ವಸ್ತ್ರ, ಧೂಪ, ದೀಪಗಳಿಂದ ಪೂಜಿಸಿ ಭೋಜನ ಮಾಡಿಸುವಂತಹ ಪದ್ಧತಿ ಬಂದಿದೆ. ಈಗ ಮಿಥುನ ರಾಶಿಯವರಿಗೆ ಗ್ರಹಗಳ ಸಂಚಾರ ನೋಡೋಣ. 2/11/2025 ಶುಕ್ರ ನಿಮಗೆ ವ್ಯಯಾಧಿಪತಿ ಮತ್ತು ಪಂಚಮಾಧಿಪತಿಯಾಗಿ ಪಂಚಮ ಭಾವದಲ್ಲೇ ಸಂಚಾರ ಆಗ್ತಾನೆ. ಹಗಲು 1:15 ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ರಾಶಿ ಪರಿವರ್ತನೆ. ಶುಕ್ರನ ನೀಚತ್ವ ಹೊರಟೋಯ್ತು. ಶುಕ್ರ ತನ್ನ ಸ್ವಕ್ಷೇತ್ರಕ್ಕೆ ಬರ್ತಾ ಇದ್ದಾನೆ. ಮಿಥುನ ರಾಶಿಯವರಿಗೆ ಒಳ್ಳೆ ಫಲ ಪ್ರಾಪ್ತಿಯಾಗುತ್ತೆ. 16/11/2025 ಸೂರ್ಯ ಹಗಲು 1:37 ರಾಶಿ ಪರಿವರ್ತನೆ, ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ. 23/11/2025 ಬುಧ ವಕ್ರಿ ರಾತ್ರಿ 8:07. 26/11/2025 ಶುಕ್ರ ಮತ್ತೆ 11:22 ಬೆಳಗ್ಗೆ ರಾಶಿ ಪರಿವರ್ತನೆ ಆಗ್ತಾನೆ, ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ. ಈ ತಿಂಗಳು ಎರಡು ಸಲ ಶುಕ್ರ ರಾಶಿ ಪರಿವರ್ತನೆ ಆಗೋದ್ರಿಂದ ಮಿಥುನ ರಾಶಿಯವರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರ ತಿಳಿಸ್ತೀನಿ. ಗುರು ಕೂಡ ಈಗ ನಿಮಗೆ ಒಳ್ಳೆ ಫಲ ಕೊಡ್ತಾನೆ. ಗುರು ಬಲ ಆರಂಭ ಆಗಿದೆ. ಗುರು ನಿಮ್ಮ ಜನ್ಮ ರಾಶಿಯಲ್ಲಿದ್ದು ತೊಂದರೆ ಕೊಟ್ಟಿದ್ದಂತಹ ಗುರು ಗುರು ಯಾವಾಗ ಕರ್ಕಾಟಕ ರಾಶಿಯಲ್ಲಿ ಇರ್ತಾನೆ, ಈ ಪೂರ್ತಿ ಡಿಸೆಂಬರ್ ವರೆಗೂ ನಿಮ್ಗೆ 49 ದಿನ ಗುರು ಸಂಚಾರ ರಾಜಯೋಗವನ್ನ ಕೊಡ್ತಾನೆ. ಅದು ಸಪರೇಟ್ ವಿಡಿಯೋ ಮಾಡಿದ್ದೀನಿ, ನೀವೆಲ್ಲ ನೋಡಿ. ಹಾಗಾದ್ರೆ ಈಗ ನವೆಂಬರ್ ತಿಂಗಳಲ್ಲಿ ಗುರು ಯಾವ ರೀತಿ ಫಲವನ್ನ ಕೊಡ್ತಾನೆ? ಗುರು ಅಂದ್ರೆ ಧನಕಾರಕ, ಧನಸ್ಥಾನದಲ್ಲೇ ಇದ್ದಾನೆ, ಫೈನಾನ್ಷಿಯಲಿ ಗ್ರೋತ್ ಆಗುತ್ತೆ, ಶತ್ರುಗಳನ್ನ ನಿರ್ಮೂಲನ ಮಾಡ್ತೀರಿ, ಉನ್ನತಾಧಿಕಾರ ಯೋಗ ಗುರು ನಿಮಗೆ ಕೊಡ್ತಾನೆ. ಗುರು ನವಗ್ರಹಗಳಲ್ಲೇ ಅತ್ಯಂತ ಶುಭ ಗ್ರಹ, ಉಚ್ಚ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಮತ್ತೆ ಗುರು ಎರಡನೇ ಮನೆಯಲ್ಲಿ ನಿಮಗೆ ಶುಭ ಫಲಗಳನ್ನ ಕೊಡ್ತಾನೆ. ಆಮೇಲೆ ಶುಕ್ರ ನೀಚತ್ವವನ್ನ ಕಳ್ಕೊಂತಾನೆ. ಶುಕ್ರ ವ್ಯಯಾಧಿಪತಿ ಮತ್ತು ಪಂಚಮಾಧಿಪತಿಯಾಗಿ ಪಂಚಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಐದನೇ ಮನೆ ಆಕ್ಟಿವೇಟ್ ಆಗುತ್ತೆ. ಐದನೇ ಮನೆ ಅಂದಾಗ ಅದು ಪುತ್ರ ಸ್ಥಾನ, ಪುತ್ರ ಭಾವ ಅಂತೀವಿ ಅಥವಾ ಜ್ಞಾನ ಅಂತೀವಿ. ಐದನೇ ಮನೆ ಆಕ್ಟಿವೇಟ್ ಆಗಿದ ತಕ್ಷಣ ನಿಮ್ಮ ಜ್ಞಾನ ತುಂಬಾ ಚೆನ್ನಾಗಿ ಆಕ್ಟಿವೇಟ್ ಆಗುತ್ತೆ. ಹಣ ಎಲ್ಲಿ ಹೂಡಿಕೆ ಮಾಡಬೇಕು ಅನ್ನುವಂತಹ ಜ್ಞಾನ ಹೆಚ್ಚಾಗುತ್ತೆ. ಕೆಲವರು ಶೇರ್ ಮಾರ್ಕೆಟ್ ಇಂದ ಅಥವಾ ಟ್ರೇಡಿಂಗ್ ಇಂದ, ಇನ್ನ ಕೆಲವರು ಮ್ಯಾಚ್ ಫಿಕ್ಸಿಂಗ್, ಕ್ಯಾಸಿನೋ, ಆಮೇಲೆ ಜೂಜಾಟಗಳಿಂದೆಲ್ಲ ಹಣ ಸಂಪಾದನೆ ಮಾಡಕ್ಕೆ ಸಾಧ್ಯ ಆಗುತ್ತೆ. ಯಾರ ಕುಲದೇವರು ಸ್ತ್ರೀ ದೇವತೆ ಪ್ರಧಾನವಾಗಿರುತ್ತೋ ಆ ದೇವಿ ಆಕ್ಟಿವೇಟ್ ಆಗಿ ನಿಮ್ಗೆ ಅಕ್ಯುಮುಲೇಟೆಡ್ ಕರ್ಮ ಅಂತೀವಿ. ಐದನೇ ಮನೆ ಅಂದ್ರೆ ಪೂರ್ವ ಪುಣ್ಯ ಸ್ಥಾನ. ನೀವೇನು ಪುಣ್ಯವನ್ನ ಮಾಡ್ಕೊಂಡ್ ಬಂದಿದ್ದೀರಿ ಅದು ಆಕ್ಟಿವೇಟ್ ಆಗಿ ನಿಮ್ಗೆ ನೀವೇನ್ ಎಲ್ಲಿ ಕೈ ಇಟ್ರು ಅಲ್ಲಿ ಒಳ್ಳೆ ಫಲ ಪ್ರಾಪ್ತಿಯಾಗ್ಬೇಕು. ಗುರುಜಿ ನೀವಾಗ್ಲೇ ಗುರು ಬಲ ಬಂತು ಅಂದ್ರಿ, ಈಗಾಗಲೇ ಶುಕ್ರ ಬೇರೆ ಚೇಂಜ್ ಆದ ಅಂತೀರಾ, ನಮ್ಗೇನು ಒಳ್ಳೇದಾಗ್ತಿಲ್ಲ ಗುರುಜಿ, ನಮ್ ಲೈಫಲ್ಲಿ ಬರೀ ಕಷ್ಟನೇ, ಮಿಥುನ ರಾಶಿಯಲ್ಲಿ ನಾವು ಹುಟ್ಟಿರೋದೇ ಟೈಮ್ ಚೆನ್ನಾಗಿಲ್ಲ ಅಂತ ನಿಮ್ಗೆ ಅನಿಸ್ತಾ ಇದ್ರೆ ಕೆಲವು ಒಳ್ಳೇದಾಗೋದು ಆಗ್ತಾ ಇರುತ್ತೆ. ಗ್ರಹಗಳು ಬರ್ತಾರೆ, ಫಲವನ್ನ ಕೊಡ್ತಾರೆ, ಮುಂದೆ ಹೋಗ್ತಾ ಇರ್ತಾರೆ, ಮುಂದಿನ ಮನೆಗೆ ಹೋಗ್ತಾ ಇರ್ತಾರೆ. ನೀವು ಫಲ ಬಂದಾಗ, ಗಾಳಿ ಬಂದಾಗ ತೂರ್ಕೊಳ್ಳಲ್ಲ. ನಿಮ್ಮ ಜಾತಕದಲ್ಲಿ ಶುಕ್ರ ಅಥವಾ ಗುರು ಯಾವುದೇ ಗ್ರಹ ಆಗಿರ್ಲಿ, ಸರ್ವಾಷ್ಟಕ ವರ್ಗ, ಭಿನ್ನಾಷ್ಟಕ ವರ್ಗಗಳಲ್ಲಿ ಎಷ್ಟು ಬಿಂದು ಕೊಟ್ಟಿದ್ದಾನೆ, ಯಾವ ಅವಸ್ಥೆಯಲ್ಲಿದೆ, ಮೃತಾವಸ್ಥೆಯಲ್ಲಿದ್ದಾನ ಗ್ರಹ, ಬಾಲ್ಯಾವಸ್ಥೆಯಲ್ಲಿದ್ದಾನ, ಯಾವ ಅವಸ್ಥೆಯಲ್ಲಿದ್ದಾನೆ, ಯಾವ ಕಕ್ಷೆಯಲ್ಲಿದ್ದಾನೆ, ಅದು ನೀವು ಜಾತಕಗಳನ್ನ ತೋರಿಸಿದಾಗ ಅದನ್ನ ಹೇಗೆ ಆಕ್ಟಿವೇಟ್ ಮಾಡ್ಕೊಡ್ಬೇಕು ಅನ್ನೋದನ್ನ ನೀವು ನಂಗೆ ತೋರಿಸಿದ್ರೆ ಗೊತ್ತಾಗುತ್ತೆ. ಇಲ್ಲ ನೀವು ಸುಮ್ಮನೆ ನನ್ನ ವಿಡಿಯೋ ನೋಡಿದ್ರಿ, ಇನ್ನೊಬ್ರು ವಿಡಿಯೋ ನೋಡಿದ್ರಿ, ಏನು ಪ್ರಯೋಜನ ಆಗಲ್ಲ. ಡೇಟಾ ಬರ್ತಾದ್ರೂ ಕೊಡಿ, ನಿಮ್ಮ ಹಣೆ ಬರ ನೀವೇ ಬರ್ಕೊಳ್ಳಿ. ಗ್ರಹಗಳನ್ನ ಪವರ್ಫುಲ್ ಮಾಡ್ಕೊಳ್ಳುವಂತಹ ಕೆಲಸ ನೀವೇ ಮಾಡ್ಕೋಬೇಕು ಅಲ್ವಾ? ನಮ್ ತಟ್ಟಲ್ಲಿ ಊಟ ನಾವೇ ಊಟ ಮಾಡ್ಬೇಕು. ಹಾಗೆ ಒಳ್ಳೇದಾಗಿರ್ಬೋದು, ಕೆಟ್ಟದಾಗಿರ್ಬೋದು. ಈ ಕೆಟ್ಟದ್ರಿಂದ ನಾವು ಹೇಗೆ ಹೊರಗಡೆ ಬರಬೇಕು? ಡೇಟಾ ಬರ್ತಿರ್ಲದೇ ಇರೋರು ಕೈ ರೇಖೆಗಳನ್ನ ತೋರಿಸಿ, ರೇಖೆಗಳು ಕೂಡ ಬದಲಾವಣೆ ಆಗುತ್ತೆ, ಫಲನೂ ನಿಮಗೆ ಪ್ರಾಪ್ತಿಯಾಗುತ್ತೆ. ಈಗ ಶುಕ್ರ ಪಂಚಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೆ ನಾನೇನಂತ ಹೇಳಿದೆ, ಜೂಜಾಟ, ಇದರಲ್ಲೆಲ್ಲ ಹಣ ಅಭಿವೃದ್ಧಿಯನ್ನ ಮಾಡ್ಬಿಡ್ತಾನೆ ಶುಕ್ರ.
ಉಪಾಧ್ಯಾಯರ ಜೊತೆ ವಿಶ್ವಾಸವನ್ನ ಮೂಡಿಸುತ್ತೆ. ಯಾರೋ ಸ್ಟೂಡೆಂಟ್ಸ್ಗಳಿದ್ದೀರಿ, ಇಂಜಿನಿಯರಿಂಗ್ ಮಾಡ್ತಾ ಇದೀರಿ, ಮೆಡಿಕಲ್ ಮಾಡ್ತಾ ಇದೀರಿ, ನಿಮ್ ಪ್ರೊಫೆಸರ್ಸ್ ಒಳ್ಳೆ ಮಾರ್ಕ್ಸ್ ಕೊಟ್ರೆ ನಿಮ್ಗೆ ಒಳ್ಳೆ ಮುಂದೆ ಯೋಗ ಉಂಟಾಗುತ್ತೆ. ಮಕ್ಕಳಾಗದೇ ಇರೋರಿಗೆ ಮಕ್ಕಳಾಗುವಂತಹ ಯೋಗ. ಈ ಯೋಗ ಉಂಟಾಗ್ಬೇಕಾದ್ರೆ ನೀವು ಪುರುಷ ಮತ್ತು ಸ್ತ್ರೀ, ಪತಿ ಪತ್ನಿ ಇಬ್ಬರ ಜಾತಕವನ್ನ ತೋರಿಸ್ಬೇಕು. ಬೀಜ ಸ್ಫುಟ, ಕ್ಷೇತ್ರ ಸ್ಫುಟ ಎರಡು ನೋಡ್ಬೇಕಾಗತ್ತೆ. ಉತ್ತಮ ಜ್ಞಾನ, ವಿದ್ಯಾರ್ಥಿಗಳು ಒಳ್ಳೆ ವಿದ್ಯೆಯನ್ನ ಪ್ರಾಪ್ತಿ ಮಾಡ್ಕೊಂತೀರಿ. ನಿಮಗೆ ಪುರುಷ ಜಾತಕರಾಗಿದ್ದರೆ ಪತ್ನಿ ಮತ್ತು ಪುತ್ರನ ಮೇಲೆ ಬಹಳ ಪ್ರೀತಿ ಹೆಚ್ಚಾಗುತ್ತೆ ಈ ತಿಂಗಳು. ಸ್ತ್ರೀ ಜಾತಕರಾಗಿದ್ರೆ ಪತಿ ಮತ್ತು ಪುತ್ರನ ಮೇಲೆ ಪ್ರೀತಿ ಜಾಸ್ತಿ ಆಗುತ್ತೆ. ಹಿರಿಯರಿಂದ ನಿಮಗೆ ಪ್ರಶಂಸೆ ಪ್ರಾಪ್ತಿಯಾಗುತ್ತೆ. ವೃತ್ತಿಯಲ್ಲಿ ಪ್ರಮೋಷನ್ ಆಗುತ್ತೆ. ಉತ್ತಮವಾದ ಹೆಸರು ಮತ್ತು ಖ್ಯಾತಿಯನ್ನ ಪಡಿತೀರಿ. ಸಂಗೀತ, ನಾಟಕ, ಚಲನಚಿತ್ರ ಕಲೆಗಳಲ್ಲಿ ಆಸಕ್ತಿಯನ್ನ ಹೊಂದ್ತೀರಿ. ನೀವೇನ ಸ್ಪೋರ್ಟ್ಸ್ ಆಕ್ಟಿವಿಟಿ ಇದ್ರೆ ಕ್ರೀಡೆಯಲ್ಲೂ ಕೂಡ ಮುಂದೆ ಬರ್ತೀರಿ. ಶುಕ್ರ ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಮಿಥುನ ರಾಶಿಯವರಿಗೆ ಗುರು ಕೂಡ ಶುಭ ಫಲ ಕೊಡ್ತಾನೆ. ಗುರುವಿನಂತೆ ಅತ್ಯಂತ ಶುಭ ಗ್ರಹನಾದ ಶುಕ್ರನು ಕೂಡ ಪಂಚಮ ಭಾವದಲ್ಲಿ ನಿಮಗೆ ಶುಭ ಫಲವನ್ನ ಕೊಡ್ತಾನೆ. ಮಿಥುನ ರಾಶಿಯವರಿಗೆ ಈ ತಿಂಗಳಂತೂ ರಾಜಯೋಗನೇ. ಆರನೇ ಮನೆಯಲ್ಲಿ ಸೂರ್ಯ, ಆರನೇ ಮನೆಯಲ್ಲಿ ಕುಜ, ಶತ್ರುಗಳ ಮೇಲೆ ವಿಜಯ, ಸಾಲಗಳ ಬಾಧೆ ಇದ್ರೆ ಅದ್ರ ಮೇಲೆ ಸಾಲಗಳ ತೀರಿಸುವಂತಹ ಶಕ್ತಿ, ಕಾಯಿಲೆಗಳಿದ್ರೆ ಕಾಯಿಲೆಗಳು ವ್ಯಾಧಿಗಳು ನಿವಾರಣೆ ಆಗುತ್ತೆ. ಪಾಪಗಳನ್ನ ಹೇಗೆ ನಾಶ ಮಾಡ್ಕೋಬೇಕು ಅನ್ನೋದನ್ನ ನಿಮ್ಗೆ ಒಳಗಡೆ ಚಿಂತನೆ ಬರುತ್ತೆ. ಪಾಪಗಳು ಪುಣ್ಯ ಎರಡಿದೆ ಅಲ್ವಾ? ಪಾಪ ಅಂದ್ಮೇಲೆ ಪುಣ್ಯ ಇದೆ, ಸುಖ ಅಂದ್ಮೇಲೆ ದುಃಖ ಇದೆ. ದುಃಖವನ್ನ ಹೆಂಗ್ ದೂರ ಮಾಡ್ಕೋಬೇಕು? ದುಃಖ ದೀನೇಶಾತ್ಮಜಂ ಅಂತೀವಿ. ಶನಿ ನೆಗೆಟಿವ್ ಎಫೆಕ್ಟ್ ಕೊಟ್ಬಿಟ್ರೆ ದುಃಖ ಕಷ್ಟ. ಗುರು ಯಾರಿಗೂ ಕೆಟ್ಟದ್ ಮಾಡಲ್ಲ. ಗುರುಗೆ ಏನಾದ್ರು ಕೆಟ್ಟದ್ ಮಾಡ್ದ ಅಂದ್ರೆ, ಗುರು ಏನಾದ್ರು ನಿಮಗೆ ಶಾಪ ಕೊಟ್ಟ ಅಂದ್ರೆ, ಅಥವಾ ಗುರು ಏನಾದ್ರು ಅಶುಭ ಫಲ ಕೊಟ್ಬಿಟ್ರೆ ಬೀದಿಲಿ ನಿಂತ್ಕೋಬೇಕಾಗತ್ತೆ, ಅಪಮಾನಗಳಾಗತ್ತೆ, ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗ್ಬಿಡುತ್ತೆ. ಮಿಥುನ ರಾಶಿಯವರು ಇಷ್ಟು ದಿವಸ ಅನುಭವಿಸಿದ್ದೀರಾ. ಈ ಗುರು ನಿಮ್ಗೆ ಶುಭ ಫಲಗಳನ್ನ ಕೊಡ್ತಾ ಇದ್ದಾನೆ. ಜಾತಕಗಳನ್ನ ತೋರಿಸಿ ಸರಿಯಾದ ಪರಿಹಾರಗಳನ್ನ ನೀವು ಮಾಡ್ಕೋಬೇಕು. ಕುಜ ಆರನೇ ಮನೇಲಿದ್ರು ಕೂಡ ನಿಮ್ಗೆ ಒಳ್ಳೆ ಫಲ. ಕುಜನು ಕೂಡ ಆರನೇ ಮನೆ ನೋಡಿ, ಆರನೇ ಮನೆಯಲ್ಲಿ ಸೂರ್ಯ ಕೂಡ ನಿಮ್ಗೆ ಆರನೇ ಮನೆ, ಅಲ್ಲೂ ಕೂಡ ನಿಮ್ಗೆ ಒಳ್ಳೆ ಫಲ. ನಿಮ್ಮ ಎಲ್ಲಾ ಆಸೆ ಆಕಾಂಕ್ಷೆಗಳು ಕೂಡ ಈಡೇರುತ್ತೆ.
ದೀರ್ಘಕಾಲದಿಂದ ಏನಾದ್ರೂ ಕಾಯಿಲೆಗಳಿದ್ರೆ ಅದು ವಾಸಿಯಾಗತ್ತೆ. ನಿಮ್ಮ ಅಂತಸ್ತು ಏರಿಕೆ ಆಗತ್ತೆ. ಅಪಘಾತಗಳಿಂದ ಈ ತಿಂಗಳಲ್ಲಿ ಯಾವ್ದ್ರಲ್ಲಿ ಎಚ್ಚರವಾಗಿರ್ಬೇಕು? ಅಪಘಾತಗಳು ಮತ್ತೆ ಬ್ಲಡ್ ಪೊಲ್ಯೂಟ್ ಆಗಬಾರ್ದು. ಡಯಾಬಿಟಿಸ್ ಬರೋದು, ಶುಗರ್, ಏನೋ ಇನ್ಫೆಕ್ಷನ್ಸ್ಗಳು ಇದೆ ಆಗದೆ ಇರೋ ತರ ನೀವು ಮೇಂಟೈನ್ ಮಾಡಬೇಕು. ರಕ್ತ ಕೆಡದಂತೆ ನಿಮ್ಮ ಆರೋಗ್ಯವನ್ನ ಉತ್ತಮವಾಗಿ ಇಟ್ಕೋಬೇಕು. ಪ್ರಿಯ ವೀಕ್ಷಕರೇ, ನೀವು ನನ್ನ ಚಾನಲ್ ಹೊಸಬರಾಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದನ್ನ ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡಿ, ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋನ ಶೇರ್ ಮಾಡಿ ಅಂತ ನಿಮ್ಗೆ ರಿಕ್ವೆಸ್ಟ್ ಮಾಡ್ತಾ, ನಿಮ್ಗೆಲ್ಲ ದೇವರು ಒಳ್ಳೇದ್ ಮಾಡ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.